ಜಾತಿ ಗಣತಿ ಸಮೀಕ್ಷೆ ವೈಜ್ಞಾನಿಕವಾಗಿದೆ. ಮನೆ ಮನೆಗೆ ತೆರಳಿ ಗಣತಿ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇಲೆ ಜಾತಿ ಗಣತಿ ನಡೆಸಲಾಗಿದೆ ಅಂತ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಎಚ್ ಕಾಂತರಾಜ್ ಹೇಳಿದ್ದಾರೆ. ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿದ ಅವರು, ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಲಾಗಿದೆ, ಈ ಹಿನ್ನೆಲೆಯಲ್ಲಿ ಸಮೀಕ್ಷೆ ನಡೆದಿತ್ತು ಅಂತ ಹೇಳಿದರು.
ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರ ಒಂದು ನಾವೇನೀಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿದ್ದೀವಲ್ಲ, ಅದು ಕೂಡ ಭಾಳ ಪ್ರಮ ಪ್ರಾಮುಖ್ಯತೆಗೆ ಬಂದಿದೆ. ಅದನ್ನೇನೀಗ ಜಾತಿ ಜನಗಣತಿ ಅಂತೇಳಿ ಸಹಜವಾಗಿ ಸಮಾಜದಲ್ಲಿ ಕರೀತಾ ಇದ್ದಾರಲ್ಲ, ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಅದನ್ನು ಕೂಡ ಇವತ್ತು ಜಾರಿ ಕೊಡ್ತಕ್ಕಂಥ ಸಂದರ್ಭ ಬಂದಿದೆ. ನಿನ್ನೆ ಸರ್ಕಾರ ಅದನ್ನು ಸಂಪುಟ ಸಭೆಯ ಮುಂದೆ ಮಂಡನೆ ಮಾಡಿದೆ. ಈಗ ಮತ್ತೆ ಮುಂದಿನ ಹದಿನೇಳನೇ ತಾರೀಕಿನಲ್ಲಿ ಇದೇ ತಿಂಗಳು ಅದನ್ನು ಮತ್ತೆ ಅಮೂಲಾಗ್ರವಾಗಿ ವಿಶಾಲವಾಗಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಕ್ಕಂಥ ಸಂದರ್ಭ ಇದು. ಸ್ನೇಹಿತರೆ, ಮೊದಲನೇದಾಗಿ ನಾನು ಹೇಳ್ತಕ್ಕಂಥದ್ದು, ಇಂಥ ಒಂದು ಪ್ರಯತ್ನ ಅಂದರೆ ಒಂದು ಜನಗಣತಿ ಇರ್ಬೋದು, ಒಂದು ಸಮೀಕ್ಷೆ ಇರ್ಬೋದು, ಇದು ಭಾಳ ಅತ್ಯವಶ್ಯಕ. ನಮಗೆ ನಮ್ಮ ಭಾರತ ದೇಶದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತ ಒಂದರಿಂದ ಈ ಒಂದು ಜನ ಜನಗಣತಿಯ ಪ್ರತೀತಿಯ ಅಥವಾ ಪದ್ಧತಿ ನಮ್ಮಲ್ಲಿ ಜಾರಿ ಇದೆ. ಹತ್ತು ವರ್ಷಗಳೊಮ್ಮೆ ನಾವು ಮಾಡ್ತಾ ಇದ್ದೇವೆ. ಅದು ನಂತರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೆ ಅದು ನಮಗೆ ಸ್ವಾತಂತ್ರ್ಯದ ಪೂರ್ವದಲ್ಲಿ ಅವಾಗ ಏನಾಯಿತು, ನಮ್ಮ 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 ದೇಶದಲ್ಲಿ ಜಾತಿ ವಾಸ್ತವ ಹೋಗಬೇಕು, ಜಾತಿ ಇರಬೇಕಂತ ಯಾರೂ ಹೇಳೋದಿಲ್ಲ. ಆದರೆ ಅದು ವಾಸ್ತವ. ಅದು ಹೋಗಬೇಕಾದ್ರೆ ಏನು ಮಾಡಬೇಕಂತಕ್ಕಂಥದ್ದು ಪ್ರಶ್ನೆನೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ಹೊಡೆದೋಡಿಸ್ಬೇಕು, ಒಂದು ಸಮಾನತೆ ಬರಬೇಕು, ಜಾತಿಯ ಆಧಾರದ ಮೇಲೆ ಇರ್ತಕ್ಕಂಥ ತಾರತಮ್ಯ ಏನಿದೆಯಲ್ಲ ಅದು ಹೋಗಬೇಕು, ಆವಾಗ ಏನು ಸಮಾನತೆ ಬರುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಇದನ್ನು ನಮ್ಮ ಸಂವಿಧಾನದಲ್ಲಿ ಕೂಡ ನಾವು ಗುರುತಿಸ್ತಕ್ಕಂಥ ಒಂದು ಸಂದರ್ಭ ಬಂದಿತ್ತು. ಅದನ್ನು ಅಳವಡಿಸ್ಕೊಂಡಿದ್ದೀವಿ ಕೂಡ ನಾವು. ಹಾಗಾಗಿಯೇ ಇಡೀ ವಿಶ್ವದಲ್ಲಿ ಭಾಳ ಪ್ರಾಮುಖ್ಯವಾಗಿರ್ತಕ್ಕ ಹಾಗೆ ಅದು ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ, ಸಾಮಾಜಿಕ ನ್ಯಾಯಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತ ಹೇಳಿದರೆ ಭಾರತ ದೇಶದ ಸಂವಿಧಾನ ಅಂತಕ್ಕಂಥದ್ದು ಮಾತಿದೆ, ಅದರಲ್ಲಿ ಎರಡು ಮಾತಿಲ್ಲ. ಅದು ಯಾಕೆ ಅಂತ ಹೇಳಿದರೆ, ಯಾಕೆ ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಹೆಚ್ಚು ಒತ್ತು ಕೊಟ್ಟರು ಅಂತ ಹೇಳಿದರೆ, ನಮ್ಮ ಸಂವಿಧಾನ ಬರೋದಕ್ಕಿಂತ ಮೊದಲು ಯಾವ ರೀತಿ ಜನಗಳು ಏನೋ ಅವಕಾಶ ವಂಚಿತರಾಗಿದ್ದರು ಎಲ್ಲ ಕ್ಷೇತ್ರಗಳಲ್ಲಿ ಅಂತಕ್ಕಂಥದ್ದು ಪ್ರತ್ಯಕ್ಷವಾಗಿ ಕಾಣ್ತಾ ಇತ್ತು. ಅದಕ್ಕೆಲ್ಲ ಮೂಲ ಕಾರಣ ಯಾವುದು? ಪ್ರಪ್ರಥಮವಾಗಿ ಜಾತಿ, ಜಾತಿಗಳಿಂದ ವಿಭಜನೆ. ಯಾರು ಜಾತಿನ ಕೇಳ್ಕೊಂಡು ನಾವು ಹುಟ್ಟೋದಿಲ್ಲ, ಅದು ಆಕಸ್ಮಿಕ. ಅದಕ್ಕೆ ನಾನು ಹೇಳ್ತಾ ಇರ್ತೇನೆ, ಜಾತಿ ಅಂತಕ್ಕಂಥದ್ದು ಅದು ಕೃತಕ, ನಮ್ಮ ಜೊತೆಗೆ ಬಂದಿದ್ದಲ್ಲ ಅದು. ಹುಟ್ಟಿದ ಮೇಲೆ ಅದನ್ನೇ ನಾನು ಹೇಳ್ತೀನಲ್ಲ, ನಮ್ಮ ದೇಶದಲ್ಲಿ ಯಾವುದೂ ಸಿಗಲಿಲ್ಲ ಆಸ್ತಿ ಅಂತ ಹೇಳಿದ್ರೆ ಮೊದಲನೇ ಆಸ್ತಿ ಜಾತಿ. ಅಪ್ಪ ಅಮ್ಮ ಜಾ ಆಸ್ತಿ ಮಾಡಬೇಕಾಗಿಲ್ಲ, ಅದನ್ನು ಯಾರೂ ಮಾಡಬೇಕಾಗಿಲ್ಲ, ಅದು ಬಂದ್ಬಿಡುತ್ತದು. ಹಾಗಾಗಿ ಇದು ಹೋಗಬೇಕು ಅಂತಕ್ಕಂಥದ್ದು. ಅದಕ್ಕೋಸ್ಕರನೇ ಇವತ್ತು